ಎಲ್ಲರಿಗೂ ನಮಸ್ಕಾರ. ಅರ್ಥಶಾಸ್ತ್ರ ವಿಷಯದ ವಾರ್ಷಿಕ ಪರೀಕ್ಷಾ ತಯಾರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೀಲನಕ್ಷೆ ಮತ್ತು ನಾವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವಂಥ ಮೊದಲನೇ ಪರೀಕ್ಷೆಗೆ ಯಾವ ರೀತಿ ತಯಾರಿಯನ್ನು ಮಾಡೋಣ ಅಂತೇಳಿ ನೋಡ್ಕೊಳ್ಳೋಣ. ಭಾಳ ಸಿಂಪಲ್ ಅದ. ಸೊ ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ ಅಂತ. ಓಕೆ, ಸೊ ಇಲ್ಲಿ ನೋಡಿ, ಒಂದು ಅಂಕದ ಪ್ರಶ್ನೆಗಳು ಇರ್ತಾವೆ ನಮ್ಗೆ. ಒಂದು ಅಂಕದ ಪ್ರಶ್ನೆಗಳಲ್ಲಿ ಪೈಕಿ ಇಪ್ಪತ್ತು ಪ್ರಶ್ನೆಗಳು ಕೇಳ್ತಾರೆ. ಇದರಲ್ಲಿ ಎಮ್ ಸಿ ಕ್ಯೂ ಆಗಿರ್ಬೋದು, M C Q, fill in the blanks, match the following and very short question. ಈ ರೀತಿಯಾಗಿ ನಾಲ್ಕು ಭಾಗಗಳಿರ್ತಾವ. ಇಪ್ಪತ್ತು ಪ್ರಶ್ನೆಗಳನ್ನು ಕೇಳ್ತಾರೆ, ಇಪ್ಪತ್ತು ಬರೀಬೇಕು, ನೆನಪಿರಲಿ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳಲ್ಲಿ ಒಟ್ಟು ಹತ್ತು ಪ್ರಶ್ನೆಗಳನ್ನು ಕೇಳಲಾಗ್ತದೆ. ನೀವೆಷ್ಟು ಪ್ರಶ್ನೆಗಳನ್ನು ಬರೀಬೇಕು? ಆರು ಪ್ರಶ್ನೆಗಳನ್ನು ಬರೀಬೇಕು, ನೆನಪಿರಲಿ. ಇನ್ನು ನಾಲ್ಕು ಅಂಕದ್ದು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರ? ಒಂಬತ್ತು ಪ್ರಶ್ನೆಗಳನ್ನು ಕೇಳ್ತಾರ. ನೀವೆಷ್ಟು ಬರೀಬೇಕು? ಐದು ಬರೀಬೇಕು. ನೆಕ್ಸ್ಟ್ ಆರು ಅಂಕದ ಎಷ್ಟು ಪ್ರಶ್ನೆಗಳು ಕೇಳ್ತಾರ ಅಂತ ಹೇಳಿದಾಗ ಒಟ್ಟು ಐದು ಪ್ರಶ್ನೆಗಳನ್ನು ಕೇಳ್ತಾರ. ನೀವು ಎಷ್ಟು ಪ್ರಶ್ನೆಗಳನ್ನು ಬರೀಬೇಕು? ಮೂರು ಪ್ರಶ್ನೆಗಳನ್ನು ಬರೀಬೇಕು. ಇನ್ನು ಪಿ ಒ ಕ್ಯೂ ಒಂದು ಹತ್ತು ನಿಮಿಷದ ವಿಡಿಯೋ ಅದ. ಸೊ ನೀವು ಅದು ಒಂದು ನೋಡಿಬಿಟ್ರೆ ನಿಮ್ಗೆ ಹತ್ತು ಅಂಕಗಳು ಬರ್ತಾವೆ. ಸೊ ನಾನು ನಿಮ್ಗೆ ಎಲ್ಲ ಲಿಂಕನ್ನು ಕೊಡ್ತೀನಿ. ಫಸ್ಟ್ ಎನಲೈಸಸ್ ಮಾಡೋಣ. ಎನಲೈಸಸ್ ಮಾಡಿ ವಿಡಿಯೋ ಪೂರ್ಣ ಆಗೋದ್ರಾಗ ನಿಮ್ಗೆ ಕಂಪ್ಲೀಟಾಗಿ ತಿಳಿದು ಹೋಗ್ತದೆ ಏನು ಮಾಡಬೇಕು ಅಂತೇಳಿ. ಮೊದಲನೇದಾಗಿ ಅರ್ಥಶಾಸ್ತ್ರ ಪರಿಚಯದಲ್ಲಿ ಏಳು ಅಂಕಗಳದಾವ. ಸೊ ಇಲ್ಲಿ ಒಂದು ನಮಗೇನಕ್ಕ ಅಂತಂದ್ರೆ ನಾಲ್ಕು ಅಂಕದ ಪ್ರಶ್ನೆ ಸಿಗುವಂಥ ಸಾಧ್ಯತೆ ಅದ. ನೆಕ್ಸ್ಟ್ ನಾವು ಒಂದು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳು ಕಂಪ್ಲೀಟ್ ಕ್ವಶನ್ ಬ್ಯಾಂಕನ್ನು ಬಿಡಿಸಿದ್ದೀನಿ. ಈಗ ಅವೆಲ್ಲ ವೀಡಿಯೋಸ್ಗಳನ್ನು ನೋಡಿದ್ರೆ ನೀವು ಮ್ಯಾಕ್ಸಿಮಮ್ ಕವರ್ ಆಗ್ತಾ ಉಳಿದಿಷ್ಟು ನೀವು ಓದ್ಬೋದು. ನಾನಿಲ್ಲಿ ಫೋಕಸನ್ನು ಯಾವ್ದು ಮಾಡ್ತೀನಿ ಅಂದ್ರೆ ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಆರು ಅಂಕದ ಪ್ರಶ್ನೆಗಳು ಹೇಳ್ಕೊಂಡು ಸ್ಟ್ರಾಟಜೀಸ್ಗಳನ್ನು ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಅನುಭೋಗಿ ವರ್ತನಾ ಸಿದ್ಧಾಂತ ಅತಿ ಹೆಚ್ಚು ಅಂಕಗಳು ಬರ್ತಾವೆ. ಸೊ ಇಲ್ಲಿ ಒಂದು ನಾಲ್ಕು ಅಂಕದ ಬರ್ತದೆ, ನೆಕ್ಸ್ಟ್ ಒಂದು ಆರು ಅಂಕದ ಪ್ರಶ್ನೆ ಬರ್ತದೆ. So next P O Q ಒಂದು ಪ್ರಶ್ನೆ ಬರ್ತದೆ. ಉತ್ಪಾದನೆ ವೆಚ್ಚದಲ್ಲಿ ಕೂಡ ನಮಗೇನಪ್ಪ ಅಂದ್ರೆ ಒಂದು ಆರು ಅಂಕದ ಪ್ರಶ್ನೆ ಬರುವುದನ್ನು ನಾವು ನೋಡ್ತೀವಿ. ಮುಂದೆ ಹೋದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಒಂದು ನಾಲ್ಕು ಅಂಕದ ಪ್ರಶ್ನೆ, ಮಾರುಕಟ್ಟೆ ಸಮತೋಲನದಲ್ಲಿ ಒಂದು ನಾಲ್ಕು ಅಂಕದ ಪ್ರಶ್ನೆ. ನೆಕ್ಸ್ಟ್ ನಾವು ಮುಂದೆ ಹೋದಾಗ ಸೊ ಕೆಳಗಡೆ ಮತ್ತೆ ಹೋದಾಗ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬಂದಾಗ ಕೂಡ ನಮಗೇನಪ್ಪ ಅಂದ್ರೆ ಸೊ ಮೊದಲನೇ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದಲ್ಲಿ ನಾಲ್ಕು ಅಂಕದಿಲ್ಲ, ಏನದ ಆರು ಅಂಕದ ಪ್ರಶ್ನೆ ಅದ. ನೆಕ್ಸ್ಟ್ ಹಣ ಮತ್ತು ಬ್ಯಾಂಕ್ನಲ್ಲಿ ಎರಡೂ ರೀತಿಯ ಪ್ರಶ್ನೆಗಳಿರುವುದನ್ನು ನಾವು ನೋಡ್ತೀವಿ. ಉದ್ಯೋಗ ಮತ್ತು ಆದಾಯ ನಿರ್ಧಾರದಲ್ಲಿ ಕೂಡ ಒಂದು ನಾಲ್ಕು ಅಂಕದ ಪ್ರಶ್ನೆ, ಸರ್ಕಾರದ ಮುಂಗಡ ಪತ್ರದಲ್ಲಿ ಕೂಡ ನಾಲ್ಕು ಅಂಕದ ಪ್ರಶ್ನೆ. ನೆಕ್ಸ್ಟ್ ಮುಕ್ತ ಆರ್ಥಿಕತೆಯಲ್ಲಿ ಕೂಡ ಒಂದು ನಾಲ್ಕು ಅಂಕದ ಪ್ರಶ್ನೆ. ಇಷ್ಟು ನಮಗೆ ಗೊತ್ತಾಯಿತು. ಒಟ್ಟಾರೆಯಾಗಿ ನಾವು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಎಷ್ಟು ಬಿಡಿಸ್ಬೇಕು ಅಂತೇಳಿ ನಿಮಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ನಾಲ್ಕು ಅಂಕದ ಪ್ರಶ್ನೆಗಳನ್ನ ಐದು ಬಿಡಿಸ್ಬೇಕು, ಆರು ಅಂಕದ ಪ್ರಶ್ನೆಗಳನ್ನು ಮೂರು ಬಿಡಿಸ್ಬೇಕು. ನಾನು ನಿಮಗೆ ಯಾರು ಸೂಕ್ಷ್ಮ ಅರ್ಥಶಾಸ್ತ್ರ ಚೆನ್ನಾಗಿದ್ದೀರಲ್ಲ, ಯಾರು ಸೂಕ್ಷ್ಮ ಅರ್ಥಶಾಸ್ತ್ರವನ್ನು ಚೆನ್ನಾಗಿದ್ದೀರಲ್ಲ ಅವ್ರೇನು ಮಾಡ್ರಿ ಅಂತೇಳಿ ಅಂದಾಗ ಸೂಕ್ಷ್ಮ ಅರ್ಥಶಾಸ್ತ್ರ ನಿಮ್ಮದು ಚೆನ್ನಾಗಿತ್ತಪ್ಪ ಅಂದರೆ ಯಾವ ರೀತಿ ಅಧ್ಯಾಯ ಮಾಡ್ಕೊ ಆಯ್ಕೆ ಮಾಡ್ಕೋಬೇಕು, ಸಮಗ್ರ ಅರ್ಥಶಾಸ್ತ್ರ ಚಲೋ ಇರೋರು ಯಾವ ರೀತಿ ಅಧ್ಯಾಯ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಎರಡು ಪ್ರಶ್ನೆ, ಮೂರು ಪ್ರಶ್ನೆ, ನಾಲ್ಕು ಪ್ರಶ್ನೆ. ಕ್ಲಿಯರ್? ಸೊ ನೆಕ್ಸ್ಟ್ ನಾಲ್ಕು ಅಂಕದ ಎಷ್ಟು ಪ್ರಶ್ನೆಗಳು ಬರ್ಬೇಕು ನಮಗೆ? ಐದು ಪ್ರಶ್ನೆಗಳನ್ನು ಮಾಡಬೇಕು. ಈಗ ಒಂದನೇ ಚಾಪ್ಟರ್ ಇಲ್ಲಿ ಮೂರೇ ಮೂರು ಪಾಯಿಂಟ್ಸ್ ಅದಾವ, ಓದ್ಕೊಂಡ್ಬಿಟ್ರೆ ನಮಗೆ ಐದು ಸಿಕ್ಕು. ಸೂಕ್ಷ್ಮ ಅರ್ಥಶಾಸ್ತ್ರ ಚಲೋ ಇದ್ದವರು.
ಇಲ್ಲ ಇದನ್ನು ಬಿಡ್ತೀರಿ ಬಿಡ್ರಿ, ಸೂಕ್ಷ್ಮ ಅರ್ಥಶಾಸ್ತ್ರ ಚಲೋ ಇದ್ರೆ ಇದನ್ನು ಬಿಡ್ತೀರಿ ಬಿಡ್ರಿ. ನಾಲ್ಕು ಪ್ರಶ್ನೆ. ನೆಕ್ಸ್ಟ್ ಆರು ಅಂಕದ ಒಂದು ಪ್ರಶ್ನೆ, ಎರಡು ಪ್ರಶ್ನೆ, ಇಲ್ಲೊಂದು ಮೂರು ಪ್ರಶ್ನೆ. ಹೌದಾ? ಎಲ್ಲಿ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದಲ್ಲಿ ನಾವು ಇದನ್ನು ತುಳೋದು ಬೇಡ. ಸೂಕ್ಷ್ಮ ಅರ್ಥಶಾಸ್ತ್ರವನ್ನು ಸಂಪೂರ್ಣವಾಗಿ ಓದಿ, ಸೂಕ್ಷ್ಮ ಅರ್ಥಶಾಸ್ತ್ರವನ್ನು ಸಂಪೂರ್ಣವಾಗಿ ಓದಿ ನಾವು ಹಣ ಮತ್ತು ಬ್ಯಾಂಕು ಎನ್ನುವಂಥ ಒಂದು ಅಧ್ಯಾಯವನ್ನು ಓದಿಬಿಟ್ಟೆವು ಅಂದ್ರೆ ಸಿಲೆಬಸ್ ಕವರ್. ಲಾಂಗ್ ಕ್ವಶನ್ ಉಳಿದಿದ್ದು ಯಾವುದು ಓದುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೋಡಿ ಇಲ್ಲಿ ಐದು ಪ್ರಶ್ನೆಗಳು ಆಲ್ರೆಡಿ ರೆಡಿ ಅದು one two three four five. ಹೌದಾ? ಸೊ ಹಣ ಮತ್ತು ಬ್ಯಾಂಕ್ ಒಂದೇ ಓದಬೇಕಿದ್ರಾಗ. ನೆಕ್ಸ್ಟ್ ಇಲ್ಲಿ ಒಂದು ಎರಡು ಮೂರು ಇಷ್ಟು ನೀವೇನು ಮಾಡಬೇಕು, ಒಟ್ಟು ಆರು ಅಧ್ಯಾಯಗಳು ಓದಿರಪ್ಪ ಅಂದ್ರೆ ನಿಮ್ಮ ಐದು ಅಂಕದ ಪ್ರಶ್ನೆಗಳು, ಸಾರಿ ನಿಮ್ಮ ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಆರು ಅಂಕದ ಪ್ರಶ್ನೆಗಳು ಕ್ಲಿಯರ್ ಆಯಿತು. ಇನ್ನು ಒಂದು ಅಂಕದ ಎರಡು ಅಂಕದ ಪ್ರಶ್ನೆಗಳಿಗೆ ನೀವೇನು ಮಾಡ್ಬೇಕಂದ್ರೆ ಸಂಪೂರ್ಣ ಅಧ್ಯಾಯವನ್ನು ಓದಬೇಕು. ಹಂಗಂದ್ರೆ ನೀವು ಉಳಿದ ಅಧ್ಯಾಯಗಳನ್ನು ಫೋಕಸ್ ಮಾಡಬಾರ್ದೇನು, ಒಬ್ವಿಯಸ್ಲಿ ಮಾಡಿರಿ. ಔಟ್ ಆಫ್ ಔಟ್ ಆಗ್ಬೇಕಪ್ಪ ಅಂದ್ರೆ ಮಾಡಬೇಕು. ಆದರೆ ಎಕ್ಸಾಮ್ ಲಾಸ್ಟ್ ಮೂಮೆಂಟ್ ಅಂದಾಗ ಅಥವಾ ಎಕ್ಸಾಮ್ ಸನಿ ಬಂದಾಗ ನಾನು ನಿಮ್ಮ ಸರಳೀಕರಣದಲ್ಲಿ ಹೇಳಬೇಕು ಅಂತೇಳಿ ಈ ರೀತಿ ಹೇಳ್ತಾ ಇದ್ದೀನಿ. ಇನ್ನು ಕೆಲವೊಬ್ಬರು ಸರ ಸೂಕ್ಷ್ಮ ಅರ್ಥಶಾಸ್ತ್ರ ಏನ್ರಿ ಸಿಕ್ಕಾಪಟ್ಟಿ ಡಯಾಗ್ರಾಮ್ಸ್ ಇರ್ತಾವೆ, ನಮಗಾಗಿ ಬರಲ್ರಿ, ನಮಗೆ ಸಮಗ್ರ ಅರ್ಥಶಾಸ್ತ್ರ ಅಂದ್ರೆ ಭಾಳ ಇಂಟ್ರೆಸ್ಟ್ ಅಂದ್ರೆ ನೀವು ಗೆದ್ರಿ, ಭಾರಿ ಈಸಿ. ಸಮಗ್ರ ಅರ್ಥಶಾಸ್ತ್ರದಾಗ ಸ್ಕೋರ್ ಮಾಡೋದು ಭಾಳ ಸುಲಭ. ಯಾವ ರೀತಿ ಅಂತ ಹೇಳಿದಾಗ ಒಂದ್ಸಲ ನಾನು ರಿಪೀಟ್ ಮಾಡ್ಕೋತೀನಿ. ಸೊ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂಥ ನೋಡಿ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಟ್ಟು ಎಷ್ಟು ನಾಲ್ಕು ಅಂಕಕ್ಕೆ ಎಷ್ಟು ಪ್ರಶ್ನೆಗಳು ಬಿಡಿಸ್ಬೇಕು ನಿಮಗೆ ಗೊತ್ತದ ಆಲ್ರೆಡಿ, ಹೌದಾ? ನಾಲ್ಕು ಅಂಕದ ಎಷ್ಟು ಪ್ರಶ್ನೆಗಳು? ಐದು. ಓಕೆ, ನಾಲ್ಕು ಅಂಕಕ್ಕೆ ಎಷ್ಟು ಪ್ರಶ್ನೆಗಳನ್ನು ಬಿಡಿಸ್ಬೇಕು ನೀವು? ಐದು. ಆರು ಅಂಕದ ಎಷ್ಟು ಬಿಡಿಸ್ಬೇಕು? ಮೂರು. ನೋಡಿ ಇಲ್ಲಿ ಒಂದು ಪ್ರಶ್ನೆ ನಾಲ್ಕು ಅಂಕದ್ದು, ಹೌದಾ? ನಾಲ್ಕು ಅಂಕದ್ದು ಒಂದು ಪ್ರಶ್ನೆ ಎದುರಾಗ ಇದರಲ್ಲಿ. ಸೊ ನೆಕ್ಸ್ಟ್ ಎರಡು ಪ್ರಶ್ನೆ, ಮೂರು ಪ್ರಶ್ನೆ, ನಾಲ್ಕು ಪ್ರಶ್ನೆ, ಐದು ಪ್ರಶ್ನೆ ಸಿಕ್ಬಿಟ್ಟು ಇಲ್ಲೇ ಸಮಗ್ರದಾಗ. ನೆಕ್ಸ್ಟ್ ಆರು ಅಂಕದ ಪ್ರಶ್ನೆಗಳು ಇಟ್ಬೇಕು, ಒಂದು ಎರಡು ಮೂರು. ಸಿಂಪಲ್. ನೀವು ಸಮಗ್ರ ಅರ್ಥಶಾಸ್ತ್ರ ಒಂದೇ ಓದಿಬಿಟ್ರೂ ಕೂಡ ನಿಮಗೇನಾಗ್ತದೆ ಅಂತೇಳಿ ಅಂದಾಗ ಆರು ಅಂಕ ಮತ್ತು ನಾಲ್ಕು ಅಂಕ ನಿಮಗೇನಾಗ್ತದೆ ಅಂತೇಳಿ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಸಿಗುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ನೀವು ಪೂರ್ತಿ ಸಮಗ್ರ ಅರ್ಥಶಾಸ್ತ್ರವನ್ನು ಓದ್ರಿ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನು ನಾನು ಲಿಂಕ್ ಕೊಡ್ತೀನಿ, ಅದನ್ನು ಹ್ಯಾಂಗೆ ನೋಡ್ಬೇಕನ್ನೋದು ಕೂಡ ನಾನು ನಿಮಗೆ ಏನು ಮಾಡ್ತೀನಿ ಅಂದ್ರೆ ಈಗ ಹೇಳಿಕೊಡ್ತೀನಿ. ನೋಡಿ ಇಲ್ಲಿ ಐದು, ಅದು ಒಂದು ಎರಡು ಮೂರು ನಾಲ್ಕು ಐದು. ಸೊ ಈ ಐದು. ನೆಕ್ಸ್ಟ್ ಇಲ್ಲಿ ಎಷ್ಟು ಅದಾವು? ಒಂದು ಎರಡು, ನೆಕ್ಸ್ಟ್ ಮೂರು. ಮ್ಯಾಲೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ, ಮ್ಯಾಗ ಲಾಂಗ್ ಕ್ವಶನ್ ಓದುವಂಥ ಅವಶ್ಯಕತೆಯೇ ಇಲ್ಲ. Just one marks two marks ಹೋದ್ರೆ ನಿಮ್ಗೆ ಏಯ್ಟಿ ಏಯ್ಟಿ ನಿಮಗೇನಾಗ್ತದೆ ಅಂತೇಳಿ ಅಂದಾಗ ಸಿಗುತ್ತದ. ಆದರೆ ಆದರೆ ಪಾಯಿಂಟ್ ತಿಳ್ಕೊಳ್ರಿ, ಇಲ್ಲಿ ಸಮಗ್ರ ಅರ್ಥಶಾಸ್ತ್ರವನ್ನು ಸಂಪೂರ್ಣವಾಗಿ ಡೀಟೇಲಾಗಿ ಓದ್ಬೇಕು ನೀವು. ಡೀಟೇಲಾಗಿ ಓದಿದ್ರೆ ಮಾತ್ರ ನಿಮ್ಗೆ ಏನಾಗ್ತದಂದ್ರೆ ಇದು ನಿಮಗೆ ಅಪ್ಲಿಕೇಬಲ್ ಆಗ್ತದೆ. ಇಲ್ಲದಿದ್ರೆ ಸೊ ನೀವು ಮಾರ್ಕ್ಸ್ ಕಳ್ಕೊಳ್ಳುವಂಥ ಇದು ಇರ್ತದೆ. ಹಾಗಾಗಿ ನೀವು ಒಂದು ಅಂಕಕ್ಕೆ ಎರಡು ಅಂಕಕ್ಕೆ ಪೂರಾ ಸಿಲೆಬಸ್ಸನ್ನು ಓದ್ರಿ, ಎಲ್ಲ ಅಧ್ಯಾಯಗಳನ್ನು ಓದ್ರಿ. ನಿಮಗೆ ಓದಕ್ಕೆ ಪ್ರೆಷರ್ ಆಗ್ತಿದ್ರೆ ಈ ಟೆಕ್ನಿಕನ್ನು ಬಳಸ್ತೀರಿ. ಇಲ್ಲ ಸರ ನಾವು ಪೂರಾ ಹೊಡಿತೀವಿ ಅಂದ್ರೆ ಪೂರಾ ಹೊಡೀರಿ. ನೀವು ಒಂದು ಸೂಕ್ಷ್ಮದ ಪಾಯಿಂಟ್ ಆಫ್ ವ್ಯೂ ವರೆ ಹೋಗ್ರಿ, ಇನ್ನೊಂದು ಸಮಗ್ರ ಪಾಯಿಂಟ್ ಆಫ್ ವ್ಯೂ ವರೆ ಹೋಗ್ರಿ, ನಿಮಗೆ ಇಲ್ಲಿ ನಿಮಗೆ ಸಿಕ್ತು. ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮ್ಗೆ ಲಿಂಕ್ ಕಮೆಂಟ್ ಬಾಕ್ಸ್ನಾಗೂ ಕೊಡ್ತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತೇಳಿ ಅಂದಾಗ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸರ್, ನಿಮ್ಮ ಚಾನಲ್ ಓಪನ್ ಆದ ಬಳಿಕ ಲಿಂಕ್ ಉಳಿದಂಥ ವೀಡಿಯೋಸ್ಗಳು ನೋಡೋದು ಹೆಂಗ್ರಿ ಅಂತ ಹೇಳಿದಾಗ ಈ ರೀತಿ ನೀವು ಯೂಟ್ಯೂಬಲ್ಲಿ ಓಪನ್ ಮಾಡಿದಾಗ ನನ್ನ ಚಾನಲ್ ಕಾಣ್ತದೆ. ಕಂಡಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ನ ಓಪನ್ ಮಾಡಿದ್ರೆ ಸೇಮ್ ಈ ರೀತಿ ಆಪ್ಷನ್ಸ್ ಇರ್ತವೆ. ಹೋಮ, ವಿಡಿಯೋಸ, ಶಾರ್ಟ್, ಕೋರ್ಸ ಮತ್ತು ಪ್ಲೇ ಲಿಸ್ಟ್. ನೀವು ಪ್ಲೇ ಲಿಸ್ಟ್ ಮೇಲೆ ನೀವು ಏನು ಮಾಡ್ಬೇಕಂದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಹಲವಾರು ಪ್ಲೇ ಲಿಸ್ಟ್ಗಳು ಇಲ್ಲಿ ಬರ್ತಾವೆ ನಿಮಗೆ. ಸೊ ಪ್ಲೇ ಲಿಸ್ಟ್ ಬಂದಾಗ ನೀವು ಕೆಳಗೆ ಸ್ಕ್ರೋಲ್ ಮಾಡ್ತಾ ಹೋರಿ, ನೋಡಿ ಇಲ್ಲಿ ಅರ್ಥಶಾಸ್ತ್ರ. ಸೊ ಒಂದನೇದೇನು ಅಂತೇಳಿ ಅಂದಾಗ ಅರ್ಥಶಾಸ್ತ್ರ ಪರಿಚಯ ಅಂತದ. ಎಷ್ಟು ಎಪಿಸೋಡ್ ಅದಾವ ಅಂದ್ರೆ ಅರ್ಥಶಾಸ್ತ್ರದ ಪರಿಚಯದಲ್ಲಿ ಜಸ್ಟ್ ನಾನು ನಿಮಗೆ ತೋರಿಸ್ತೀನಿ. ಸೊ ಅರ್ಥಶಾಸ್ತ್ರದಲ್ಲಿ ನಿಮಗೆ ಐದು ಐದು ಎಪಿಸೋಡ್ಸ್ಗಳು ನಿಮಗೆ ಏನದಾವ ಅಂತೇಳಿ ಅಂದಾಗ ಅದಾವ ಒಂದನೇ ಅಧ್ಯಾಯದಲ್ಲಿ. ಹಿಂಗೆ ಮತ್ತೆ ಬ್ಯಾಕ್ ಬರೋದು, ಬ್ಯಾಕ್ ಬಂದು ಏನು ಮಾಡೋದು ಅಂತೇಳಿ ಅಂದಾಗ ಎರಡನೇ ಅಧ್ಯಾಯ, ಎರಡನೇ ಅಧ್ಯಾಯ ಅನುಭೋಗೀಯ ವರ್ತನಾ ಸಿದ್ಧಾಂತ, ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್. ಅದಾದ ಬಳಿಕ ನೋಡಬಹುದು ನೀವು ಅಲ್ಲಿ. ಸೊ ಇಲ್ಲಿ ನೀವು ನೋಡಿದಾಗ ಇಲ್ಲಿ ನೀವು ನೋಡಿದಾಗ ನಮ್ಮದು ಆರನೇ ಎಪಿಸೋಡಿಂದ ಇದು ಏನಾಗ್ತದಪ್ಪ ಅಂದ್ರೆ ಅನುಭೋಗಿ ವರ್ತನಾ ಸಿದ್ಧಾಂತ ಸ್ಟಾರ್ಟ್ ಆಗ್ತದೆ. ಹದಿನೆಂಟು ಎಪಿಸೋಡ್ಗಳು ಅನುಭೋಗಿಯ ವರ್ತನಾ ಸಿದ್ಧಾಂತ ಅದ. ನೆಕ್ಸ್ಟ್ ಉತ್ಪಾದನೆ ಮತ್ತು ವೆಚ್ಚಕ್ಕೆ ಬಂದಾಗ ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಗ್ತದೆ. ನಂಬರ್ ಇಲ್ಲಿ ಕಾರ್ನರಲ್ಲಿ ಹಾಕಿದ್ದೀನಿ, ನೀನು ಪ್ರತಿಯೊಂದು ವಿಡಿಯೋಕ್ಕೆ ನಾನು ಕಾರ್ನರಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು, ಹೌದಾ? ಸೊ ಪ್ರತಿಯೊಂದು ವಿಡಿಯೋ ಕಾರ್ನರಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತೇಳಿ ಇಲ್ಲಿ ಕೂಡ ಏನದಪ್ಪ ಅಂದ್ರೆ ಇಲ್ಲಿ ಒಂದಿಷ್ಟು ಎಪಿಸೋಡ್ಸ್ಗಳದಾವ. ಇದಾದ ಬಳಿಕ ಮಾರುಕಟ್ಟೆಯ ಸಮತೋಲನ. ನೀವು ಸೂಕ್ಷ್ಮ ಚಲೋ ಇತ್ತಪ್ಪ ಅಂದ್ರೆ ಈ ಐದು ಚಾಪ್ಟರ್ ಓದಿ ಹಣ ಮತ್ತು ಬ್ಯಾಂಕ್ ಇದನ್ನು ಓದಿಬಿಟ್ರೆ ಮುಗಿದೋಯ್ತು, ಹೌದಾ? ಅದೇ ನೀವು ಸಮಗ್ರ ಚಲೋ ಇದ್ರಪ್ಪ ಅಂದ್ರೆ ಇಲ್ಲಿ ಆರು ಅಧ್ಯಾಯಗಳದಾವ ನೋಡ್ರಿ ನಿಮಗೆ. ಸೊ ಅಧ್ಯಾಯ ಒಂದು ಅರ್ಥ ಸಮಗ್ರ ಅರ್ಥಶಾಸ್ತ್ರ ಪರಿಚಯ, ನೆಕ್ಸ್ಟ್ ಎರಡನೇದು ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ನೆಕ್ಸ್ಟ್ ಮೂರನೇದು ಹಣ ಮತ್ತು ಬ್ಯಾಂಕು, ನೆಕ್ಸ್ಟ್ ನಾಲ್ಕನೇದು ಆದಾಯ ಮತ್ತು ಉದ್ಯೋಗದ ನಿರ್ಧಾರ, ನೆಕ್ಸ್ಟ್ ಐದು ಏನಪ್ಪ ಅಂದ್ರೆ ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ. ಇಲ್ಲಿ ಕೂಡ ಆರು ಎಪಿಸೋಡ್ಸ್ ಅದ. ಮುಕ್ತ ಆರ್ಥಿಕತೆ ಇಲ್ಲೊಂದು ಮೂರು ಎಪಿಸೋಡ್ಸ್ ಅದಾವ, ಇದು ಕಂಪ್ಲೀಟ್ ಮಾಡಿಲ್ಲ ನಾ ಇನ್ನು, ಅದನ್ನು ಪೆಂಡಿಂಗ್ ಇಟ್ಟಿದ್ದೀನಿ. ನೆಕ್ಸ್ಟ್ ಮುಂದೆ ಬಂದಾಗ ಸಮಗ್ರ ಅರ್ಥಶಾಸ್ತ್ರಕ್ಕೆ ಒಂದು ಅಂಕದ ಎರಡು ಅಂಕದ ಪ್ರಶ್ನೆಗಳು ಹೇಳಿದ್ನಲ್ಲ ನಾನು ನಿಮಗೆ. ಸಂಪೂರ್ಣವಾಗಿ ಒಂದು ಅಂಕದ ಎರಡು ಅಂಕದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಪೂರ ಒಂದು ಪ್ಲೇಲಿಸ್ಟ್ ಇರುವುದನ್ನು ನಾವು ನೋಡ್ತೀವಿ. ಇದು ಈ ಪ್ಲೇಲಿಸ್ಟನ್ನು ನೀವು ಕಂಪ್ಲೀಟಾಗಿ ನೋಡ್ಕೊಂಡ್ಬಿಟ್ರೆ ಒಂದು ಅಂಕದ ಎರಡು ಅಂಕದ ಪ್ರಶ್ನೆಗಳು ಕ್ಲಿಯರ್ ಆಗ್ತವೆ. ಇನ್ನು ಫರ್ದರ್ ನಿಮ್ಗೆ ಏನಾದರೂ ಓದ್ಕೋಬೇಕನ್ಸಿದ್ರೆ ನೀವು ಬೇರೆ ಬೇರೆ ವಿಡಿಯೋಗಳನ್ನು ಕೂಡ ನೀವೇನು ಮಾಡ್ಬೋದು ಅಂತ ಹೇಳಿದಾಗ ನೋಡ್ಬೋದು. ಮುಂದಿನ ದಿನಗಳಲ್ಲಿ ನಿಮಗೆ ಏನು ಸಿಗುತ್ತದೆ ಅಂತ ಹೇಳಿದಾಗ ಕ್ವಶನ್ ಪೇಪರ್ಗಳು ಸಿಗುವಂಥ ಸಾಧ್ಯತೆಗಳು, ಕ್ವಶನ್ ಪೇಪರ್ ಬಿಡಿಸುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ನೀವು ವಾಣಿಜ್ಯ ವಿಭಾಗ ವಿದ್ಯಾರ್ಥಿಗಳಾಗಿದ್ದೀರಪ್ಪ ಅಂದ್ರೆ ನಿಮಗೆ ಅಕೌಂಟೆನ್ಸಿನೂ ಇಲ್ಲಿ ನಿಮಗೆ ಸಿಗ್ತದೆ. ಸೊ ಅಕೌಂಟೆನ್ಸಿ ಕೂಡ ಸಿಗ್ತದೆ. ಕಲಾ ವಿಭಾಗದವ್ರಿಗೆ ಹೇಳ್ತೀನಿ, ಇದು ನಿಮಗೆ ಅಕೌಂಟೆನ್ಸಿ. ಸೊ ನೋಡಿ, ಇದು ಕಂಪ್ಲೀಟಾಗಿ ಒಂದನೇ ಚಾಪ್ಟರ್. ನೆಕ್ಸ್ಟ್ ಫಸ್ಟ್ ಇಯರ್ದವ್ರಿಗೂ ಚಾಪ್ಟರ್ ಅದ, ಸೆಕೆಂಡ್ ಇಯರ್ದವ್ರಿಗೂ ಚಾಪ್ಟರ್ ಅದ, ಈ ರೀತಿಯಾಗಿ ಅದಾವ. ನೆಕ್ಸ್ಟ್ ಕಲಾ ವಿಭಾಗದವರಿಗೆ ರಾಜ್ಯಶಾಸ್ತ್ರ ಅದ. ನೆಕ್ಸ್ಟ್ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಗ್ರಾಮರನ್ನು ಕೂಡ ನಾನು ಏನು ಮಾಡಿದ್ದೀನಿ ಅಂದ್ರೆ ಮಾಡಿದ್ದೀನಿ. ಇಲ್ಲಿ ಕನ್ನಡ ಪತ್ರ ಪ್ರಶ್ನೆ ಪತ್ರಿಕೆ ಉತ್ತರಗಳದಾವ, ಹೌದಾ? ಈ ರೀತಿಯಾಗಿ ಮ್ಯಾಕ್ಸಿಮಮ್ ನೋಡ್ರಿ, ಇದು P U C passing package ಮಾಡಿದ್ದೀನಿ ನೋಡ್ರಿ, eighty Kannada eighty out of eighty. ಇಲ್ಲಿ ಮ್ಯಾಕ್ಸಿಮಮ್ ನೀವು ಒಂದು ಇಪ್ಪತ್ತು ಅಂಕಗಳಲ್ಲಿ ತೊಗೋಬೋದು. ಅಷ್ಟು ಡೀಟೇಲ್ ಆಗಿ ಮಾಡಿದಂಥ ವಿಡಿಯೋಸ ಅದಾವ. ಹಾಗಾಗಿ ಈ ಅಪಾರ್ಚುನಿಟಿನ ಮಿಸ್ ಮಾಡ್ಕೋಬೇಡ್ರಿ. ಇದು ಎಲ್ಲದರ ಲಿಂಕನ್ನು ನಾನು ಏನು ಮಾಡ್ತೀನಿ ಅಂದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ದಯವಿಟ್ಟು ಏಯ್ಟಿ ಔಟ್ ಆಫ್ ಏಯ್ಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರಿ. ನಾನು ನಿಮ್ಗೆ ಆಲ್ರೆಡಿ ಹೇಳಲಾರ್ದಂಗೆ ಹೇಳ್ದಂಗೆ ನಾನು ಹೊಳ್ಳಿ ಅದೇ ಪಾಯಿಂಟಿಗೆ ಬಂದುಬಿಡ್ತೀನಿ. ಎಲ್ಲಿ ಅಂತ ಹೇಳಿದಾಗ, ನೀವು ಸೂಕ್ಷ್ಮ ಅರ್ಥಶಾಸ್ತ್ರ ಗುಡ್ಡಿದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರದ ಭಾಗವಾಗಿ ಹೋಗ್ರಿ. ಸೂಕ್ಷ್ಮ ಅರ್ಥಶಾಸ್ತ್ರ ಮಾಡ್ಬೇಕಂದ್ರೆ ಹೇಳ್ತೀನಿ ನೋಡ್ರಿ, ಸೂಕ್ಷ್ಮ ಅರ್ಥಶಾಸ್ತ್ರ ಕಂಪ್ಲೀಟಾಗಿ ಓದಬೇಕು. ಓದ್ಕೊಂಡು ಏನು ಓದಬೇಕು? ಹಣ ಮತ್ತು ಬ್ಯಾಂಕ್ ಓದ್ಬೇಕು ಓದಬೇಕು. ನೆಕ್ಸ್ಟ್ ಒಂದು ಮಾರ್ಕ್ಸ್ ಮತ್ತು ಟೂ ಮಾರ್ಕ್ಸ್ ಎಲ್ಲ ಅಧ್ಯಾಯದಿಂದ ಓದಬೇಕು. ಇನ್ನು ನಾನು ಇಲ್ಲ, ನಾನು ಸಮಗ್ರ ಅರ್ಥಶಾಸ್ತ್ರ ಎಕ್ಸಲೆಂಟ್ ಅದೀನಿ ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ ಮುಟ್ಟೇ ಬೇಡ ಲಾಂಗ್ ಕ್ವಶನ್ನ. ಯಾಕಂದ್ರೆ ಕಂಪ್ಲೀಟ್ ಸಮಗ್ರ ಅರ್ಥಶಾಸ್ತ್ರವನ್ನು ಓದ್ಕೊಂಡೆ ಅಂದ್ರೆ, ಕಂಪ್ಲೀಟ್ ಸಮಗ್ರ ಅರ್ಥಶಾಸ್ತ್ರ ಓದ್ಕೊಂಡೆ ಅಂದ್ರೆ ನಿನಗೇನು ಬೇಕು ಮೇನ್ ಎಲ್ಲ ಕವರ್ ಆಗ್ತದೆ. ಇನ್ನು ಪಿ ಒ ಕ್ಯೂ ಅಂತ ಹೇಳಿ ಬರ್ತೀರಾ. ಪಿ ಒ ಕ್ಯೂ ನಾನು ಆಗಲೇ ನಿಮಗೆ ಇನ್ನೂ ತೋರಿಸಿಲ್ಲ. ಪಿ ಒ ಕ್ಯೂ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ಕೂಡ ನಾನು ಮಾಡಿದ್ದೀನಿ. ಎಲ್ಲಿ ಅದಾವ ಅಂದ್ರೆ ಇದು ಒಂದು ಅಂಕದ ಎರಡು ಅಂಕದ ಪ್ರಶ್ನೆಗಳಂತೇಳಿ ನನ್ನ ಪ್ಲೇಲಿಸ್ಟ್ ಅದಲ್ಲ, ಇದರಾಗೆ ಪಿ ಒ ಕ್ಯೂ ಸಂಬಂಧಪಟ್ಟಂಥ ಕೂಡ ವಿಡಿಯೋ ಕೂಡ ವಿಡಿಯೋ ಕೂಡ ಅದ. ಸೊ ಅದನ್ನು ನೀವು ನೋಡ್ಕೊಳ್ರಿ. ನೆಕ್ಸ್ಟ್ ನೋಡಿಕೊಂಡು ನೀವು ಏನು ಮಾಡ್ಬೋದಪ್ಪ ಅಂದ್ರೆ ಕಂಟಿನ್ಯೂ ಮಾಡ್ಬೋದು ಅಂತೇಳಿ ಹೇಳ್ತೀನಿ. ನೆಕ್ಸ್ಟ್ ನೀವು ನಿಮ್ಮ ನಿಮಗೆ ಯಾವುದು ನಿಮ್ಮ ಪ್ರಕಾರ ನೋಡಿ, ಈಗ ನಾನು ಹೇಳ್ತಿರ್ತೀನಿ, ನಿಮ್ಮ ಪ್ರಕಾರ ನಿಮಗೆ ಯಾವುದು ಸರಿ ಅನಿಸುತ್ತಲ್ಲ ಅದರ ಪ್ರಕಾರವಾಗಿ ನೀವೇನು ಮಾಡ್ರಿ ಅಂತ ಹೇಳಿದಾಗ ಅಧ್ಯಯನ ಮಾಡ್ರಿ. ಸಂಪೂರ್ಣವಾಗಿ ಎಕನಾಮಿಕ್ಸನ್ನು ಮುಗಿಸಿದ್ದದ. ಇದನ್ನೇ ಹೇಳಕ್ಕೆ ನಾ ಹೊರಗೆ ಎರಡು ಸಾವಿರ ರೂಪಾಯಿ ಫೀ ತೊಗೋತೀನಿ. ಸೊ ಬೇಡ, ನಿಮ್ಗೆ ಕಂಪ್ಲೀಟಾಗಿ ಫ್ರೀಯಾಗಿ ಹೇಳಿದ್ದೀನಿ, ಕಂಪ್ಲೀಟಾಗಿ ಭಾಳ ಉತ್ತಮವಾಗಿ ಹೇಳಿದ್ದೀನಿ, ಉಚಿತವಾಗಿ ಹೇಳಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ನೋಟ್ಸ್ಗಳಿಗೆ ನೀವು ಟೆಲಿಗ್ರಾಮ್ ಚಾನಲು ಕೂಡ ಜಾಯ್ನ್ ಆಗ್ರಿ. ಸೊ ಟೆಲಿಗ್ರಾಮ್ ಚಾನಲ್ ಒಂದು ಜಾಯ್ನ್ ಆಗೋದು ನಾನು ನಿಮಗೆ ಹೇಳಿಬಿಡ್ತೀನಿ ಇಲ್ಲಿ. ಸೊ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗ್ಬೇಕಂದ್ರೆ ಇಲ್ಲಿ ಹೋಗ್ಬೇಕು. ನೋಡಿ, ಇಲ್ಲಿ ಲಿಂಕ್ಸ್ ಇದೆ. ಸೊ ಇಲ್ಲಿ ಲಿಂಕ್ಸಲ್ಲಿ ಇಲ್ಲಿ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ಟೆಲಿಗ್ರಾಮ್ ಇದೆ, ಸೊ ಇಲ್ಲಿ ಇನ್ಸ್ಟಾಗ್ರಾಮ್ ಇದೆ, ನಂದು ಪರ್ಸನಲ್ ಅದು. ಸೊ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗಿ ನೋಟ್ಸ್ಗಳನ್ನು ಕೂಡ ನೀವೇನು ಮಾಡ್ಬೋದು ಅಂತ ಹೇಳಿದಾಗ ಎಕ್ಸಸ್ ಮಾಡ್ಬೋದು. ಪ್ರಶ್ನೆ ಪತ್ರಿಕೆ ಎಲ್ಲವೂ ಸಿಗುತ್ತದೆ. ಒಟ್ಟಾರೆಯಾಗಿ ಈ ವಿಡಿಯೋದಿಂದ ನಮಗೆ ಏನು ತಿಳಿದು ಬರ್ತಂದ್ರೆ, ಒಬ್ಬ ವ್ಯಕ್ತಿ ಅರ್ಥಶಾಸ್ತ್ರಕ್ಕೆ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ತಗೋಬೇಕಂದ್ರೆ ಏನು ಮಾಡ್ಬೇಕನ್ನೋದು ಸಂಪೂರ್ಣವಾಗಿ ವಿಸ್ತರಿಸಲಾಗಿದೆ. ವಿದ್ಯಾರ್ಥಿಗಳಾದ ನೀವು ಇದರ ಸಂಪೂರ್ಣ ಸದುಪಯೋಗವನ್ನು ಪಡಿಸ್ಕೊಳ್ರಿ. ನೀವು ಪಡಿಸ್ಕೊಳ್ಳೋದಲ್ಲದೆ ನಿಮ್ಮ ಸ್ನೇಹಿತರಿಗೂ ಕೂಡ ನೀವೇನು ಮಾಡಬೇಕು ಅಂತ ಹೇಳಿದಾಗ ಹೇಳಿದ್ರೆ ಮಾತ್ರ ನಾವು ವಿಡಿಯೋ ಮಾಡಿದ್ದಕ್ಕೆ ಸ್ವಾರ್ಥಕ. ಕಂಪ್ಲೀಟ್ ಸಿಲೆಬಸ್ ನಾವು ಭಾಳ ಡೀಟೇಲ್ ಆಗಿ ಮುಗಿಸಿದ್ದಕ್ಕೆ ಸ್ವಾರ್ಥಕ. ಇನ್ನೂ ಟೈಮ್ ಜಾಸ್ತಿ ಅದ, ನೀವು ಎಷ್ಟು ಬೇಕಾದಷ್ಟು ವರ್ಕ್ ಮಾಡ್ಬೋದು ಅಂತೇಳಿ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. Thank you so much. Jai Hind. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.